ಪಿಂಚಣಿ ಪಡೆಯುವವರಿಗೆ ಇದೇ ತಿಂಗಳಿನಿಂದ ಭರ್ಜರಿ ಗುಡ್ ನ್ಯೂಸ್. ಪಿಂಚಣಿ ಪಡೆಯುವ ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ, ವಿಧವಾ ವೇತನ ಪಡೆಯುತ್ತಿದ್ದಂತಹ ಎಲ್ಲಾ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಪಿಂಚಣಿ ಹೆಚ್ಚಳ ಹೆಚ್ಚಳ. RBI ಭರ್ಜರಿ ಗುಡ್ ನ್ಯೂಸ್ ನೀಡಿದೆ ಎಲ್ಲ ಪಿಂಚಣಿದಾರರಿಗೆ. ನಿಮ್ಮ ಮನೆಯ ಬಾಗಿಲಿಗೆ ಬ್ಯಾಂಕ್ ಸಿಬ್ಬಂದಿಯವರು ಬರುತ್ತಾರೆ. ಎಲ್ಲ ಪಿಂಚಣಿದಾರರಿಗೆ ಇನ್ಮುಂದೆ ಪ್ರತಿ ತಿಂಗಳು ಈ ದಿನದಂದು ಹಣ ಜಮೆ ಆಗುತ್ತೆ. ಇದರ ಜೊತೆ 7 ವಿಶೇಷ ಭರ್ಜರಿ ಆಫರ್ಗಳನ್ನ ಸರ್ಕಾರದಿಂದ ಪಿಂಚಣಿದಾರರಿಗೆ ಕೊಡಲಾಗಿದೆ. ಹೌದು, ಈ ಬರುವ ತಿಂಗಳಿನಿಂದ ಎಲ್ಲ ಪಿಂಚಣಿದಾರರಿಗೆ ಜಾರಿಯಾಗಲಿದೆ ಈ 7 ಸೌಲಭ್ಯಗಳು. ನಮಸ್ಕಾರ ಮಿತ್ರರೇ, ನಮ್ಮ Be Tech Beeresh YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಮಾತನಾಡ್ತಾ ಇರೋದು ಹಿರಿಯರು, ವಿಧವಾ ವೇತನ ಪಡೆಯುವವರು ಮತ್ತು ಅಂಗವಿಕಲರಿಗೆ ಇಲ್ಲಿ ಬರುತ್ತಿರುವಂತಹ 7 ವಿಶೇಷ ಸೌಲಭ್ಯಗಳ ಬಗ್ಗೆ. ತುಂಬಾನೇ ಪ್ರಮುಖ ಇಂಪಾರ್ಟೆಂಟ್ ವಿಡಿಯೋ ಇದಾಗಿರುತ್ತೆ. ನೋಡಿ, ಈ ವಿಡಿಯೋನ ಕಳೆದ ಒಂದು ವಾರದಿಂದಲೂ ಕೂಡ ರಿಸರ್ಚ್ ಮಾಡಲಾಗುತ್ತಿತ್ತು. ಈ ಒಂದು ವಿಡಿಯೋ ನಿಮಗೆ ತುಂಬಾನೇ ಎಕ್ಸ್ಕ್ಲೂಸಿವ್ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಇಂಪಾರ್ಟೆಂಟು. ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಮೆಚ್ಚುಗೆ ಇರಲಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಮೊದಲನೆಯದಾಗಿ, ಈ 1ನೇ ತಾರೀಕಿನಂದು ಎಲ್ಲಾ ಪಿಂಚಣಿದಾರರಿಗೆ ಆದ್ಯತೆ ಸೇವೆ ಅಂದ್ರೆ ಪ್ರಿಯಾರಿಟಿ ಸರ್ವಿಸ್ ಅನ್ನ ನೀಡಲಾಗುತ್ತಿದೆ. ಹೌದು, ಹಿರಿಯರು ಬ್ಯಾಂಕಿಗೆ ಹೋದಾಗ ದೊಡ್ಡ ಸಾಲುಗಳಲ್ಲಿ ನಿಂತು ಕಷ್ಟಪಡಬೇಕಾಗಿಲ್ಲ. RBI ಆದೇಶದಂತೆ ಎಲ್ಲಾ ಬ್ಯಾಂಕುಗಳು ಹಿರಿಯರಿಗೆ ಪ್ರಿಯಾರಿಟಿ ಕೌಂಟರ್ ಅಥವಾ ನೋ ಕ್ಯೂ ಸರ್ವಿಸ್ ನೀಡಬೇಕೆಂದು RBI ತೀರ್ಮಾನಿಸಿದೆ. ವಿಧವಾ ವೇತನ ಅಥವಾ ಅಂಗವಿಕಲರ ವೇತನ ಹಾಗೂ ಹಿರಿಯ ನಾಗರಿಕರ ಪಿಂಚಣಿ ಪಡೆಯುವವ ಎಲ್ಲರಿಗೂ ಕೂಡ ಈ ಒಂದು ಪ್ರಿಯಾರಿಟಿ ಸರ್ವಿಸ್ ಅನ್ನ ಒದಗಿಸಲಾಗಿದೆ. ಎಲ್ಲರಿಗೂ ಈ ಒಂದು ಸೌಲಭ್ಯವನ್ನ ಉಚಿತವಾಗಿ ಎಲ್ಲ ಬ್ಯಾಂಕುಗಳಲ್ಲೂ ಕೂಡ ಇದನ್ನ ಕಡ್ಡಾಯ ಮಾಡಿದೆ. ಹಾಗೂ ಇಲ್ಲಿ ಉಚಿತ ಎರಡನೆಯ ಸೇವೆ ಪ್ರಾರಂಭವಾಗಿದೆ. ಹೌದು, ಬಹುಪಾಲ ಹಿರಿಯರು ಡಿಜಿಟಲ್ ಬ್ಯಾಂಕಿಂಗ್ ಬಳಸೋದಿಲ್ಲ. ಅವರಿಗಾಗಿ ಬ್ಯಾಂಕುಗಳು ಪಾಸ್ಬುಕ್ ಅಪ್ಡೇಟ್ ಹಾಗೂ ಮುದ್ರಣ ಸೇವೆಯನ್ನು ಉಚಿತವಾಗಿ ನೀಡುತ್ತವೆ. ಯಾವುದೇ ಶುಲ್ಕವಿಲ್ಲದೆ ತಮ್ಮ ಪಾಸ್ಬುಕ್ ಅನ್ನು ಯಾವುದೇ ಬೇಕಾದರೂ ಅಪ್ಡೇಟ್ ಮಾಡಿಸಬಹುದು. ಇದರಿಂದ ಪಿಂಚಣಿ ಅಥವಾ ವೇತನದ ದಾಖಲಾತಿಗಳನ್ನ ಸುಲಭವಾಗಿ ಟ್ರ್ಯಾಕ್ ಮಾಡಬಹುದಾಗಿರುತ್ತೆ ಎಲ್ಲ ಪಿಂಚಣಿದಾರರು. ಇನ್ನು ಮೂರನೆಯ ಸೌಲಭ್ಯ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೌದು, ನಿಮಗಿದು ಗೊತ್ತಿರೋದಿಲ್ಲ. ಏನಂದ್ರೆ ಹಿರಿಯರಿಗೆ ಖಾತೆದಾರರ ಬ್ಯಾಂಕುಗಳು ಪ್ರತಿ ವರ್ಷನೂ ಕೂಡ 20ರಿಂದ 50 ಚೆಕ್ ಲೀಫ್ಗಳನ್ನು ಉಚಿತವಾಗಿ ನೀಡುತ್ತವೆ. ಈ ಸೌಲಭ್ಯದಿಂದ ಬಿಲ್ ಪಾವತಿ, ಹಣ ವರ್ಗಾವಣೆ ಎಲ್ಲವೂ ಸುಲಭವಾಗುತ್ತದೆ. ಯಾವುದೇ ಅತಿರಿಕ್ತ ಶುಲ್ಕವಿಲ್ಲ. ಇದು ಬ್ಯಾಂಕ್ನಿಂದ ನೀಡುವ ಗೌರವದ ಸಂಕೇತವಾಗಿದೆ. ಇದು ಕೂಡ ಈ ತಿಂಗಳು 1ನೇ ತಾರೀಕಿನಿಂದ ಜಾರಿಗೆಯಾಗಲಿದೆ. ಹಾಗೂ ನೋಡಿ ವೀಕ್ಷಕರೇ, ಈ ನಾಲ್ಕನೆಯ ಇಂಪಾರ್ಟೆಂಟ್ ಅಪ್ಡೇಟು ಎಲ್ಲರಿಗೂ ಕೂಡ ಆಗಿರುತ್ತೆ. ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ತಿಳಿಸಿ ಈ ಎಲ್ಲ ನಿಯಮಗಳು ಬದಲಾಗ್ತಾ ಇದಾವೆ ಇದೇ 1ನೇ ತಾರೀಕಿನಿಂದ ಅಂತ.
ಪಿಂಚಣಿ ಹೆಚ್ಚಳದ ಬಗ್ಗೆನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿದೆ, ಇದನ್ನು ಕೂಡ ತಿಳಿಸ್ತಾ ಹೋಗ್ತಾನೆ. ನೋಡಿ, ಪಿಂಚಣಿ ಪಾವತಿ ದಿನ ನಿಗದಿ ಬದಲಾವಣೆ ಮಾಡಲಾಗಿದೆ. ಅಂದ್ರೆ ಪ್ರತಿದಿನನೂ ಕೂಡ ನಿಮಗೆ ಪ್ರತಿ ತಿಂಗಳು ಪಿಂಚಣಿ ಯಾವ ಒಂದು ಸಮಯಕ್ಕೆ ಬರುತ್ತೆ ಅಂತ ಗೊತ್ತಿರ್ತಾ ಇರಲಿಲ್ಲ ವೀಕ್ಷಕರೇ. ಈ ಒಂದು ದಿನಾಂಕದಂದು ಪಿಂಚಣಿದಾರರಿಗೆ ಇನ್ಮೇಲೆ ಪ್ರತಿ ತಿಂಗಳು ಕೂಡ ಹಣವನ್ನ ಕಡ್ಡಾಯವಾಗಿ ಹಾಕಲೇಬೇಕು ಅಂತ RBI ತೀರ್ಮಾನಿಸಲಾಗಿದೆ. ಹಾಗಾಗಿ ಬನ್ನಿ, ಅದು ಯಾವ ಒಂದು ದಿನಾಂಕ ಅಂತಲೂ ಕೂಡ ತಿಳಿಸಿಕೊಡ್ತಾನೆ. ವೀಕ್ಷಕರೇ, ನಮ್ಮ ಶ್ರಮಕ್ಕೆ ಒಂದು ಮೆಚ್ಚುಗೆ ಇರಲಿ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಸರ್ಕಾರದಿಂದ ಹೊಸ ಮಾರ್ಗಸೂಚಿ ಬಂದಿದ್ದು, ಇಲ್ಲಿ ಬ್ಯಾಂಕುಗಳು ಇನ್ನು ಮುಂದೆ ಪಿಂಚಣಿ ಮೊತ್ತವನ್ನ ಪ್ರತಿ ತಿಂಗಳು ಮೊದಲ ಕೆಲಸದ ದಿನ ಕ್ರೆಡಿಟ್ ಮಾಡಲಾಗುತ್ತದೆ. ಅಂದ್ರೆ ಮೊದಲನೆಯ ಬಿಸ್ನೆಸ್ ಡೇಸ್ ಅಂತ ಹೇಳ್ತಾರೆ, in month first business day ಅಂತ ಹೇಳ್ತಾರೆ. ಆ ಒಂದು ದಿನದಂದು ಪಿಂಚಣಿದಾರರ ಹಣವನ್ನ ಪಿಂಚಣಿದಾರರ ಬ್ಯಾಂಕ್ ಖಾತೆಗಳಿಗೆ ಕ್ರೆಡಿಟ್ ಮಾಡಲೇಬೇಕು ಅಂತ ತೀರ್ಮಾನಿಸಲಾಗಿದೆ. ಹಿಂದಿನಂತೆ ತಿಂಗಳ ಕೊನೆಯ ವಾರ ಅಥವಾ ಪಾವತಿಸುವ ಪದ್ಧತಿ ಬದಲಾಯಿಸುತ್ತಿದ್ದಾರೆ. ಹಾಗಾಗಿ ಮುಂದಿನ ತಿಂಗಳಿನಿಂದ ಪಾವತಿ ದಿನಾಂಕವನ್ನ ಪರಿಶೀಲಿಸಿ. ಯಾಕಂತಂದ್ರೆ ಮುಂದಿನ ತಿಂಗಳಿನಿಂದ ಇಲ್ಲಿ ಪ್ರತಿ ತಿಂಗಳು 1ನೇ ತಾರೀಕಿನಂದು ಬಿಸ್ನೆಸ್ ಡೇಸ್ ದಿನ ನಿಮಗೆ ಹಣ ಅನ್ನೋದು ಕ್ರೆಡಿಟ್ ಆಗುತ್ತೆ. ಬನ್ನಿ, ಇವಾಗ ಬಹಳಷ್ಟು ಜನರು ಪಿಂಚಣಿ ಹೆಚ್ಚಳ, ಪಿಂಚಣ ಹೆಚ್ಚಳದ ಬಗ್ಗೆ ಮಾಹಿತಿಯನ್ನ ಕೊಡಿ ಸರ್ ಅಂತ ಕೇಳ್ತಾ ಇದ್ರಿ. ವೀಕ್ಷಕರೇ, ನಾವು ಕೂಡ ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಇದಾಗಿರುತ್ತೆ. ನೋಡಿ, ಇಲ್ಲಿ ಪಿಂಚಣಿ ಯೋಜನೆ ಅಡಿ ಹೆಚ್ಚುವರಿ ಪಿಂಚಣಿ ಸಂಬಂಧಿಸಿದ ಪ್ರಕರಣಗಳ ಪರಿಶೀಲನೆ ಪ್ರಗತಿಯಲ್ಲಿದೆ. ಏನಂದ್ರೆ ಇದನ್ನ ಇನ್ನೂ ಕೂಡ ತೀರ್ಮಾನಿಸಲಾಗುತ್ತಿದೆ. ಅದಷ್ಟೇ ಅಲ್ಲದೆ ಇಲ್ಲಿ EPS 95 ಪಿಂಚಣಿ ಯೋಜನೆಯ ಅಡಿ ಹಾಗೂ ಇಲ್ಲಿ EPFO ಮೂಲಗಳಿಂದ ತಿಳಿದು ಬಂದಂತೆ ಇಲ್ಲಿ ಮುಂದಿನ 2 ತಿಂಗಳ ಒಳಗೆ, ಏನಂತಂದ್ರೆ ಇದು 2025 ಅಷ್ಟರ ಒಳಗಡೆ ಏನ್ ಮಾಡ್ತಾರೆ ಅಂತಂದ್ರೆ ಹೊಸ ಪಾವತಿ ಲೆಕ್ಕಾಚಾರವನ್ನ ಕಡ್ಡಾಯವಾಗಿ ಮಾಡಿಬಿಟ್ಟು ಇಲ್ಲಿ ಹೊರ ಬರುವಂತಹ ಏನು ಪಿಂಚಣಿ ಇದೆ ಅಲ್ಲ, ಈ ಒಂದು ಪಿಂಚಣಿಯನ್ನ ನಿಮಗೆ ಕಡ್ಡಾಯ ಮಾಡ್ತಾರೆ. ಹಾಗಾಗಿ ಪಿಂಚಣಿ ಇಲ್ಲಿ 7,500 ಅಥವಾ 2,000 ಅಥವಾ 3,000 ಹಂತ ಹಂತವಾಗಿ ನಿಮಗೆ ಅಲ್ಲಿವರೆಗೂ ಕೂಡ ಎಲ್ಲಾ ಪಿಂಚಣಿದಾರರಿಗೆ, ಪ್ರತಿಯೊಬ್ಬ ಪಿಂಚಣಿದಾರರಿಗೂ ಕೂಡ ಹಣವನ್ನ ಜಮೆ ಮಾಡಲಾಗುತ್ತಿದೆ. ಹಾಗೂ ಇಲ್ಲಿ ವಿಶೇಷವಾಗಿ ವಿಧವಾ ವೇತನ ಪಡೆಯುತ್ತಿದ್ದಂತಹ ಫಲಾನುಭವಿಗಳಿಗೆ ಹಾಗೂ ವಿಶೇಷ ಚೇತನರಿಗೆ ವಿಶೇಷವಾದಂತಹ ಅಪ್ಡೇಟ್ ಬಂದಿದೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ವಿಧವಾ ವೇತನ ಹಾಗೂ ಅಂಗವಿಕಲರ ವೇತನ ಪಾವತಿ ಕುರಿತು ರಾಜ್ಯ ಸರ್ಕಾರದಿಂದ ಮಹತ್ವದ ಅಪ್ಡೇಟ್ ಬಂದಿದೆ. ವೀಕ್ಷಕರೇ, ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಕರ್ನಾಟಕ ಸರ್ಕಾರದಿಂದ ಹೊಸ ವರದಿ ಪ್ರಕಾರ ನವೆಂಬರ್ ತಿಂಗಳ ಪಿಂಚಣಿ ಹಾಗೂ ವಿಧವಾ ವೇತನ ಪಾವತಿ ನವೆಂಬರ್ 5ರಿಂದ ಪ್ರಾರಂಭವಾಗಲಿದೆ ಅಂತ ಮಾಹಿತಿ ಕೊಡಲಾಗಿದೆ. ಹಾಗೆ ಡಿಸೆಂಬರ್ 5ರಿಂದಲೂ ಕೂಡ ಪ್ರಾರಂಭವಾಗುತ್ತೆ ಮತ್ತು ಜನವರಿ 5ರಿಂದಲೂ ಕೂಡ ಪ್ರಾಬ್ಲಮ್ ಏನಂತಂದ್ರೆ ಪ್ರತಿ ತಿಂಗಳು ಕೂಡ ಇದು ಈ ಒಂದು ದಿನಾಂಕದಂದು ಪ್ರಾರಂಭವಾಗುತ್ತೆ. ಯಾರಿಗೆ ಅಂತಂದ್ರೆ ವಿಧವಾ ವೇತನ ಹಾಗೂ ಅಂಗವಿಕಲರಿಗೆ. ಏನಂದ್ರೆ ಇಲ್ಲಿ ವಿಧವಾ ವೇತನ ಹಾಗೂ ಅಂಗವಿಕಲರ ವೇತನ ಪಾವತಿ ಕುರಿತು ರಾಜ್ಯಾದ್ಯಂತ ಇಲ್ಲಿ ಹೊಸ ಬದಲಾವಣೆಯನ್ನ ಆಯೋಜಿಸಲಾಗಿದೆ. ಈ ಒಂದು ಸೌಲಭ್ಯದಿಂದ ಬಹಳಷ್ಟು ಜನ ಪಿಂಚಣಿದಾರರಿಗೆ ಸೌಲಭ್ಯವಾಗಲಿದೆ ಅಂತ ಸರ್ಕಾರ ತಿಳಿಸಿದೆ. ಹೌದು, ಕರ್ನಾಟಕ ಸರ್ಕಾರದಿಂದ ಹೊಸ ವರದಿ ಪ್ರಕಾರ ಇಲ್ಲಿ ನವೆಂಬರ್ ಮತ್ತು ನವೆಂಬರ್ ತಿಂಗಳ ಆದ ನಂತರ ಏನಾಗುತ್ತೆ ಅಂತಂದ್ರೆ ಪ್ರತಿ ತಿಂಗಳನ್ನು ಕೂಡ ಇಲ್ಲಿ 5ನೇ ತಾರೀಕಿನಂದು ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ಜಮೆ ಮಾಡಲಾಗುತ್ತೆ. ಯಾರಿಗೆ? ವಿಧವಾ ವೇತನ ಹಾಗೂ ಅಂಗವಿಕಲರಿಗೆ. ಇದನ್ನ ನೀವು ಇನ್ನೊಂದಾಗಿ ಆರಂಭಿಸಬಹುದಾಗಿರುತ್ತೆ. ಏನಂತಂದ್ರೆ ಈ ಹಣ DBT ಮೂಲಕ ನೇರವಾಗಿ ಖಾತೆಗಳಿಗೆ ಜಮೆ ಆಗಲಿದೆ. ಯಾವ ಸ್ಥಿತಿ ಪರಿಶೀಲನೆಗೆ ನೀವು sevasindhu.karnataka.gov.in ವೆಬ್ಸೈಟ್ನಲ್ಲಿ ಹೊಸ ಲಿಂಕ್ ಅನ್ನ ಸಕ್ರಿಯವಾಗಿದೆ. ಆಲ್ರೆಡಿ ನೀವು ಹೋಗಿ ಚೆಕ್ ಮಾಡ್ಕೊಳ್ಬಹುದು ಅಂತಲೂ ಕೂಡ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಹಾಗೂ ಇಲ್ಲಿ ನೋಡಿ, ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ಹಾಗೂ ಪಿಂಚಣಿ ಪಡೆಯುವಂತಹ ಎಲ್ಲ ಫಲಾನುಭವಿಗಳಿಗೂ ಕೂಡ ಇಲ್ಲಿ ಡೋರ್ ಸ್ಟೆಪ್ ಬ್ಯಾಂಕಿಂಗ್, ಹೌದು, ಮನೆ ಬಾಗಿಲಿಗೆ ಸೇವೆ ಅಂತಾನೆ ಹೇಳ್ಬಹುದು. ಹೌದು, 70 ವರ್ಷ ಮೇಲ್ಪಟ್ಟವರು ಮತ್ತು ಅಂಗವಿಕಲರಿಗೆ ಬ್ಯಾಂಕುಗಳು ನೇರವಾಗಿ ಮನೆಯಲ್ಲಿ ಸೇವೆ ನೀಡುತ್ತಿವೆ. ಇನ್ಮೇಲೆ ಹಣ ಹಿಂಪಡೆಯುವುದು, ಠೇವಣಿ ಮಾಡುವುದು, ಪಾಸ್ಬುಕ್ ಸಂಗ್ರಹಣ ಎಲ್ಲವೂ ಮನೆ ಬಾಗಿಲಿಗೆ ಬರುತ್ತದೆ. ಆದರೆ ಈ ಸೇವೆಗೆ ಎಸ್ಬಿಐನಲ್ಲಿ 75 ಪ್ಲಸ್ ಜಿಎಸ್ಟಿ ನಂತಹ ಸಣ್ಣ ಶುಲ್ಕ ವಿಧಿಸಲಾಗುತ್ತದೆ. ಆದರೂ ಚಲಿಸುವ ಕಷ್ಟವಾದವರಿಗೆ ಇದು ದೊಡ್ಡ ಆಶೀರ್ವಾದವೇ ಅನ್ನುವಂತಹ ಮಾಹಿತಿಯನ್ನ ಸ್ವತಃ ಆರ್ಬಿಐನವರು ತಿಳಿಸಿರುವಂತದ್ದು. ಹಾಗೂ ನೋಡಿ, ಇಲ್ಲಿ ಕೊನೆಯದಾಗಿ ತುಂಬಾನೇ ಇಂಪಾರ್ಟೆಂಟ್ ಇದೆ, ಪ್ರತಿಯೊಬ್ಬರು ಕೂಡ ತಪ್ಪದೆ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಕೊನೆಯದಾಗಿ ಈ ಒಂದು ಇಂಪಾರ್ಟೆಂಟು ಎಲ್ಲ ಪಿಂಚಣಿದಾರರಿಗೆ ಸಂಬಂಧಿಸಿದೆ. ಏನಂತಂದ್ರೆ ಪಿಂಚಣಿ ಹೆಚ್ಚಳ ಹಂತ ಹಂತವಾಗಿ ಆಗುತ್ತೆ. ಎಲ್ಲ ಬಾರಿಗೂ ಕೂಡ ಒಂದೇ ಬಾರಿಗೆ ಆಗೋದಿಲ್ಲ, ಹಂತ ಹಂತವಾಗಿ ಹೆಚ್ಚಳ ಆಗುತ್ತೆ ಪಿಂಚಣಿ. ಯಾಕಂತಂದ್ರೆ ಭಾರತದಾದ್ಯಂತ ಅನೇಕ ರಾಜ್ಯಗಳಲ್ಲಿ ಪಿಂಚಣಿ ಹೆಚ್ಚಳ ಕಂಡಿದೆ. ಇವಾಗ ಕರ್ನಾಟಕಕ್ಕೂ ಕೂಡ ಆ ಸರದಿ ಬರ್ತಾ ಇದೆ. ಇಲ್ಲಿ ಹಿರಿಯರಿಗೆ ಫಿಕ್ಸೆಡ್ ಡೆಪಾಸಿಟ್ಗಳಲ್ಲಿ ಸಾಮಾನ್ಯವಾಗಿ 0.5% ಹೆಚ್ಚು ಬಡ್ಡಿ ದರ ಮತ್ತಷ್ಟು ಮುಖ್ಯವಾಗಿದೆ. ಪಿಂಚಣಿ ಖಾತೆಗಳಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಕಾಯ್ದಿರಿಸಬೇಕಾದ ನಿಯಮದಿಂದ ವಿನಾಯಿತಿ, ಅಂದ್ರೆ ಬ್ಯಾಲೆನ್ಸ್ ಕಡಿಮೆ ಇದ್ದರೂ ಅಥವಾ ಝೀರೋ ಬ್ಯಾಲೆನ್ಸ್ ಇದ್ರೂ ಕೂಡ ನಿಮಗೆ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಈ ಒಂದು ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ಹಾಗೂ ಆರ್ಬಿಐ ಕಡೆಯಿಂದ ಇಷ್ಟೊಂದು ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಹಾಗೂ ನೋಡಿ ಇಲ್ಲಿ ವೀಕ್ಷಕರೇ, ಇಲ್ಲಿ ನಿಮಗೆ ಕೆಲವೊಂದಿಷ್ಟು ಎಚ್ಚರಿಕೆಗಳನ್ನ ಸರ್ಕಾರದಿಂದ ತಿಳಿಸಲಾಗಿದೆ. ಇಲ್ಲಿ ಪಿಂಚಣಿ ಪಡೆಯುವ ಹಿರಿಯರಿಗೆ, ಅಂಗವಿಕಲರಿಗೆ ಹಾಗೂ ವಿಧವಾ ವೇತನ ಪಡೆಯುತ್ತಿದ್ದಂತವರಿಗೆ ಸರ್ವಪ್ರಥಮ ನಿಮ್ಮ ಖಾತೆ ಸೀನಿಯರ್ ಸಿಟಿಜನ್ ವರ್ಗದಲ್ಲಿ ರಿಜಿಸ್ಟರ್ ಆಗಿದೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಎಲ್ಲ ಶುಲ್ಕಗಳು ಮತ್ತು ನಿಯಮಗಳನ್ನ ಬ್ಯಾಂಕ್ನಿಂದ ಸ್ಪಷ್ಟವಾಗಿ ಕೇಳಿಕೊಳ್ಳಿ. ಅಪರಿಚಿತ ಸಂಖ್ಯೆಯಿಂದ ಬಂದ ಒಟಿಪಿ ಅಥವಾ ಲಿಂಕ್ಗೆ ಪ್ರತಿಕ್ರಿಯಿಸಬೇಡಿ. ಸುರಕ್ಷಿತ ನಿಮ್ಮ ಕೈಯಲ್ಲಿದೆ ಅಂತ ಸ್ವತಃ ಆರ್ಬಿಐ ನಿಮಗೆ ಮಾಹಿತಿಯನ್ನು ಕೊಟ್ಟಿದೆ ಹಾಗೂ ಪ್ರೇರಣೆಯನ್ನು ಕೂಡ ನಿಮಗೆ ಕೊಟ್ಟಿರುವಂತದ್ದು. ಹಿರಿಯರು ನಮ್ಮ ಸಮಾಜದ ಆಧಾರ ಸ್ತಂಭ. ಅವರ ಸುಖಕ್ಕಾಗಿ ಆರ್ಬಿಐ ಹಾಗೂ ಬ್ಯಾಂಕುಗಳು ನೀಡಿರುವ ಈ ಸೌಲಭ್ಯವನ್ನ ಸಂಪೂರ್ಣವಾಗಿ ಉಪಯೋಗಿಸೋಣ. ನಿಮ್ಮ ತಂದೆ, ತಾಯಿ, ತಾತ ಅಥವಾ ಅಜ್ಜಿ ಬ್ಯಾಂಕುಗಳಲ್ಲಿ ಖಾತೆ ಹೊಂದಿದ್ದರೆ ಈ ಮಾಹಿತಿಯನ್ನ ಅವರಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಪ್ರತಿಯೊಬ್ಬರು ಕೂಡ ಬ್ಯಾಂಕ್ನಲ್ಲಿ ಅಕೌಂಟ್ ಅನ್ನ ತೆರೆಸಿರ್ತೀರಾ. ಹಾಗೂ ಇವೆಲ್ಲ ನಿಯಮಗಳು ಇದೇ ಒಂದು ಬರುವಂತಹ ತಿಂಗಳು 1ನೇ ತಾರೀಕಿನಿಂದ ನಿಮ್ಮ ಒಂದು ನಿಯಮಗಳು ಇಲ್ಲಿ ಸ್ವತಃ ಸರ್ಕಾರದಿಂದಲೇ ಬದಲಾಗುತ್ತಿವೆ. ಹಾಗಾಗಿ ಈ ಒಂದು ಮಾಹಿತಿನ ಎಲ್ಲರೊಂದಿಗೂ ಕೂಡ ಹಂಚ್ಕೊಳ್ಳಿ ವೀಕ್ಷಕರೇ. ನೋಡಿ, ನಾವು ನಿಮಗೆ ಇದೇ ರೀತಿ ನಿಮಗೆ ಉಪಯೋಗವಾಗುವಂತಹ ಮಾಹಿತಿಯನ್ನ ಮಾತ್ರ ಕೊಡ್ತೇವೆ. ಯಾರು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಕ್ಲಿಕ್ ಮಾಡಿ. ಏನೇ ಡೌಟ್ ಇದ್ರೂ ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಕೆಳಗಡೆ ಬರೆಯಿರಿ ನಿಮ್ಮ ಒಂದು ಅನಿಸಿಕೆಯನ್ನ.